ಈ ಇನ್ಸುಲಿನ್ ರೆಸಿಸ್ಟೆನ್ಸ್ ಅಂದರೆ ಏನು ನೋಡಿ. ನಾವು ಏನು ಈ ಆಹಾರವನ್ನು ತಗೊಳ್ತೀವಿ, ಎಸ್ಪೆಷಲಿ ಈ ಕಾರ್ಬೋಹೈಡ್ರೇಟ್ಸ್, ಶರ್ಕರ ಪಿಷ್ಟ, ಅಕ್ಕಿ, ರಾಗಿ, ಗೋಧಿ, ಜೋಳ, ಸಕ್ಕರೆ, ಆಲೂಗಡ್ಡೆ ಇವೆಲ್ಲ ಒಳಗೆ ಹೋಗಿ ಶುಗರ್ ಆಗುತ್ತೆ. ಇದನ್ನು ಉಪಯೋಗಿಸ್ಕೊಳ್ಳಿಕ್ಕೆ ನಮಗೆ ಇನ್ಸುಲಿನ್ ಅನ್ನೋ ಹಾರ್ಮೋನ್ ಬೇಕು. ಆದರೆ ಈ ಜೀವಕೋಶಗಳು ಇನ್ಸುಲಿನ್ಗೆ ಸ್ಪಂದಿಸೋದನ್ನು ಕಡಿಮೆ ಮಾಡಿಬಿಡ್ತವೆ ಅಥವಾ ನಿಲ್ಲಿಸ್ಬಿಡ್ತವೆ ಅಂತ ಇಟ್ಕೊಳ್ಳಿ. ಆವಾಗ ಈ ಇನ್ಸುಲಿನ್ ಈ ಶುಗರ್ನ ರಕ್ತದಿಂದ ಜೀವಕೋಶಗಳ ಒಳಗೆ ಕಳಿಸ್ಲಿಕ್ಕೆ ಆಗೋದಿಲ್ಲ. ಅವಾಗೇನಾಗುತ್ತೆ, ರಕ್ತದಲ್ಲಿ ಶುಗರ್ ರೈಸ್ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಅದನ್ನೇ ನಾವು ಪ್ರೀ ಡಯಾಬಿಟಿಸ್ ಅಥವಾ ಡಯಾಬಿಟಿಸ್ ಅಂತ ಕರಿತೀವಿ. ಸೊ ಇನ್ಸುಲಿನ್ ರೆಸಿಸ್ಟೆನ್ಸ್ ಮುಂಚೆನೇ ನಮಗೆ ಬರ ಬಂದಿದೆ ಅಂತ ಕಂಡುಹಿಡ್ಕೋಬೋದಾ? ಡೆಫಿನೆಟ್ಲಿ. ಫಾಸ್ಟಿಂಗ್ ಇನ್ಸುಲಿನ್ ಚೆಕ್ ಮಾಡ್ಬೋದು, H B A one C check ಮಾಡ್ಬೋದು, ಆಮೇಲೆ ಗ್ಲೂಕೋಸ್ ಕುಡಿದ್ಬಿಟ್ಟು ಒಂದು ಶುಗರ್ ಚೆಕ್ ಮಾಡ್ತೀವಿ, ಅದರಲ್ಲಿ ಮಾಡ್ಬೋದು. ಮತ್ತು ಇನ್ನೊಂದು ಈ ಸ್ಕಿನ್ ಟ್ಯಾಗ್ಸ್ ಬರುತ್ತೆ ನೋಡಿ, ನೇರಳೆ ಅಂತಾರೆ, ಇದ್ರ ಮೇಲೆಲ್ಲ ಬೆಳೆದಿರುತ್ತೆ, ಕುತ್ತಿಗೆ ಮೇಲೆಲ್ಲ ಸಾಮಾನ್ಯವಾಗಿ. ಅದರಲ್ಲಿ ಬಂತು ಅಂದರೆ ಅಥವಾ ಫಂಗಲ್ ಇನ್ಫೆಕ್ಷನ್ ಆದರೆ. ಇನ್ನೊಂದು ವೇಸ್ಟ್ ಹಿಪ್ ರೇಷಿಯೋ ಅಂತ ಹೇಳ್ತೀವಿ. ಅಂದರೆ ನಮ್ಮ ಹೊಟ್ಟೆ ಮತ್ತು ನಮ್ಮ ಹಿಪ್ಸ್ ಇರುತ್ತಲ್ಲ, ಅದರದ್ದು ನಾವು ಮೆಜರ್ಮೆಂಟ್ ತೊಗೊಂಡಾಗ ಅದು ಜಾಸ್ತಿ ಇದೆ. ಹೆಂಗಸರಲ್ಲಿ ಪಾಯಿಂಟ್ ಏಯ್ಟ್ ಫೈವ್ ಮತ್ತು ಗಂಡಸರಲ್ಲಿ ಪಾಯಿಂಟ್ ನೈನ್ಗಿಂತ ಜಾಸ್ತಿ ಇದೆ. ಅದು ಇನ್ಸುಲಿನ್ ರೆಸಿಸ್ಟೆನ್ಸನ್ನು ತೋರಿಸುತ್ತೆ. ಅಂದರೆ ಮುಂದೆ ನೀವು ಶುಗರ್ ಬರಬಹುದು ಅನ್ನೋದನ್ನು ಅದು ಮುಂಚಿತವಾಗಿ ನಾವು ಪ್ರೆಡಿಕ್ಟ್ ಮಾಡಬಹುದು.